5ನೇ ತರಗತಿ ಕನ್ನಡ ವಿಷಯದಲ್ಲಿ ಬರುವಂಥ ಘಟಕ 2 ನದಿಯ ಅಳಲು ಈ ಒಂದು ಪಾಠದ ಮೇಲೆ ಒಂದು ಪ್ರಶ್ನೆ ಪತ್ರಿಕೆಯನ್ನು LBA ಆಧಾರಿತವಾಗಿ ಅಂಕ 25 ಒಳಗೊಂಡಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇವತ್ತಿನ ದಿನ ನಾವು ನೋಡೋಣ. ಮೊದಲನೆಯದಾಗಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಒಟ್ಟು 5 ಪ್ರಶ್ನೆಗಳು, 5 ಅಂಕಗಳು. ಮಲಿನ ನದಿಯು ಮನುಷ್ಯರ ಜೀವಕ್ಕೆ ಡ್ಯಾಶ್. ಎರಡನೆಯ ಪ್ರಶ್ನೆ, ಮಕ್ಕಳು ಬೆಳಗ್ಗೆ ಡ್ಯಾಶ್ ಹೋಗಿದ್ದರು. ನೀರಿನ ಸಂರಕ್ಷಣೆ ನಮ್ಮೆಲ್ಲರ ಡ್ಯಾಶ್. ಭಾನುವಾರ ಶಾಲೆಗೆ ರಜೆ ಡ್ಯಾಶ್. ನಮ್ಮ ಡ್ಯಾಶ್ ಮತ್ತು ಡ್ಯಾಶ್ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇಲ್ಲಿಗೆ 5 ಪ್ರಶ್ನೆಗಳಿಗೆ ಒಂದು ಬಿಟ್ಟ ಸ್ಥಳಗಳನ್ನು ನಾವು ನೋಡಿದ್ದೇವೆ. ಇನ್ನು ಎರಡನೆಯ ಒಂದು ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಟ್ಟು 5 ಅಂಕಗಳು. ಮಕ್ಕಳಿಗೆ ಯಾವುದರ ಸೋಂಕು ತಗುಲಿತು? ಎರಡನೆಯ ಪ್ರಶ್ನೆ, ನೋವು ತಾಳಲಾರದೆ ಮಕ್ಕಳು ಏನು ಮಾಡಿದರು? ಮೂರನೆಯ ಪ್ರಶ್ನೆ, ನದಿ ಮಧ್ಯದಿಂದ ಯಾರು ಧುತ್ತನೆ ಪ್ರತ್ಯಕ್ಷಳಾದಳು? ನಾಲ್ಕನೆಯ ಪ್ರಶ್ನೆ, ಗೆಳೆಯ ಗೆಳತಿಯರು ಎಲ್ಲಿ ಸ್ನಾನ ಮಾಡಿದರು? ಐದನೆಯ ಪ್ರಶ್ನೆ, ದಾರಿ ಹೋಕರು ಮಕ್ಕಳನ್ನು ಎಲ್ಲಿಗೆ ಸೇರಿಸಿದರು? 5 ಪ್ರಶ್ನೆಗಳನ್ನು ನಾವೀಗ ನೋಡಿದ್ದೇವೆ. ಒಟ್ಟು 10 ಅಂಕಗಳಾದವು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಸೂಚನೆಗಳಿಗನುಸಾರವಾಗಿ ಉತ್ತರಿಸಿರಿ. 6 ಪ್ರಶ್ನೆಗಳಿವೆ. 6 ಸೂಚನೆಗಳಿಗನುಗುಣವಾಗಿ ನಾವು 6 ಅಂಕಗಳನ್ನು ಇಲ್ಲಿ ಪಡೆದುಕೊಂಡಿದ್ದೇವೆ. ನೋಡಿ, ತುರಿಕೆ ಈ ಪದದ ಅರ್ಥವನ್ನು ಬರೆಯಿರಿ. ಎರಡನೆಯ ಪ್ರಶ್ನೆ, ಮಕ್ಕಳು ಸ್ನಾನ ಮಾಡಿದರು ನದಿಯಲ್ಲಿ, ಸರಿಯಾಗಿ ಜೋಡಿಸಿ ಬರಿಬೇಕು. ಬಾವಿ, ಕೆರೆ, ನದಿ, ಬೆಟ್ಟ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಬರೆಯಿರಿ. ನ ಈ ಒತ್ತಕ್ಷರ ಬಳಸಿ ಪದ ರಚಿಸಿ. ನ ಅನ್ನುವಂಥ ಒತ್ತಕ್ಷರವನ್ನು ಬಳಸಿ ಪದವನ್ನು ರಚಿಸಬೇಕು. ಭಯ ಈ ಪದದ ವಿರುದ್ಧ ಪದ ಬರೆಯಿರಿ. ನೀರು ಈ ಪದವನ್ನು ಬಳಸಿ ಸ್ವಂತ ವಾಕ್ಯ ಮಾಡಿರಿ. ಒಟ್ಟು 6 ಪ್ರಶ್ನೆಗಳು, ಹೌದಲ್ವಾ? ನೋಡಿ, ಎಲ್ಲ ವ್ಯಾಕರಣ ಅಂಶಗಳನ್ನು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಒಳಗೊಂಡು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಲಾಗಿದೆ. ಇನ್ನು 2-3 ವಾಕ್ಯದಲ್ಲಿ ಉತ್ತರಿಸಿರಿ. 4 ಅಂಕಗಳು. ಒಂದು ಪ್ರಶ್ನೆಗೆ 2 ಅಂಕಗಳು, 2 ಪ್ರಶ್ನೆಗಳಿವೆ, 4 ಅಂಕಗಳು. ಮೊದಲನೆಯದಾಗಿ, ಮಕ್ಕಳು ನದಿಯಲ್ಲಿ ಏಕೆ ಸ್ನಾನ ಮಾಡಿದರು?
ಮಕ್ಕಳು ಯಾರ ಯಾರ ಸಹಕಾರದೊಂದಿಗೆ ನದಿಯನ್ನು ಶುಚಿಯಾಗಿಡುವ ಜವಾಬ್ದಾರಿಯನ್ನು ವಹಿಸಿಕೊಂಡರು? 4 ಅಂಕಗಳು. ಮಕ್ಕಳು ನದಿಯಲ್ಲಿ ಏಕೆ ಸ್ನಾನ ಮಾಡಿದರು? ಇದಕ್ಕೆ ಎರಡು ವಾಕ್ಯದಲ್ಲಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೀಬೇಕು. ಅದೇ ರೀತಿಯಾಗಿ ಎರಡನೆಯ ಪ್ರಶ್ನೆ, ಯಾರು ಯಾರು ಸಹಕಾರದೊಂದಿಗೆ, ಯಾರ ಯಾರ ಸಹಕಾರದೊಂದಿಗೆ ನದಿಯನ್ನು ಶುಚಿಯಾಗಿಡುವಂತಹ ಜವಾಬ್ದಾರಿಯನ್ನು ಅವರು ವಹಿಸಿಕೊಂಡರು? ಇನ್ನು ಮುಂದಿನ ಪ್ರಶ್ನೆ, ಯಾರು ಯಾರಿಗೆ ಹೇಳಿದರು? ಯಾರಿವಳು, ಎಷ್ಟು ಅಸಹ್ಯವಾಗಿದ್ದಾಳೆ? ಇದು ಮೊದಲನೆಯ ಪ್ರಶ್ನೆ. ಎರಡನೆಯದಾಗಿ, ಆಸ್ಪತ್ರೆಗೆ ದಾಖಲಾಗಲು ಅವರಿಗೆ ಏನಾಗಿತ್ತು? ಇದು ಕೂಡ ಯಾರು ಯಾರಿಗೆ ಹೇಳಿದರು. ಇನ್ನು ಕೊನೆಯ ಪ್ರಶ್ನೆ, ನದಿ ಈ ಪದದ ಬಹುವಚನ ರೂಪವನ್ನು ಬರಿಬೇಕು. ಇದಕ್ಕೆ 1 ಅಂಕ. ನೋಡಿ, ಒಟ್ಟಾಗಿ 5, 5, 10, 16, 20, 24, 25, ಒಟ್ಟು 25 ಅಂಕಗಳನ್ನೊಳಗೊಂಡಂತಹ LBA ಆಧಾರಿತವಾಗಿ ಎಲ್ಲ ಅಂಶಗಳನ್ನು, ವ್ಯಾಕರಣ ಅಂಶಗಳನ್ನು, ಹಾಗೆ ಪ್ರಶ್ನೋತ್ತರಗಳನ್ನು 1 ಅಂಕ, 2 ಅಂಕದ ಎಲ್ಲ ಪ್ರಶ್ನೆಗಳನ್ನೊಳಗೊಂಡಂತಹ ಒಂದು ಸಂಪೂರ್ಣ 25 ಅಂಕಗಳನ್ನೊಳಗೊಂಡಂತಹ ನದಿಯ ಅಳಲು ಪಾಠದ ಪ್ರಶ್ನೆ ಪತ್ರಿಕೆಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ನೋಡ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.